ನಾವು ಯಾವಾಗಲೂ ಆರೋಗ್ಯವಾಗಿರಬೇಕು, ಸುಸ್ತು ನಿಶಕ್ತಿ ಎಲ್ಲ ಕಡಿಮೆ ಆಗಬೇಕು, ನಮ್ಮ ಬಾಡಿ ಯಾವಾಗಲೂ ಫಿಟ್ ಆ್ಯಂಡ್ ಫೈನ್ ಆಗಿರಬೇಕು, ನಮಗೊಂದೊಳ್ಳೆ ಎನರ್ಜಿ ಬೇಕು, ಯಾವಾಗಲೂ ನಾವು ಖುಷಿಯಿಂದ ಇರಬೇಕು ಅಂತಂದರೆ ವಿಟಮಿನ್ಸ್ಗಳು, ನ್ಯೂಟ್ರಿಯೆಂಟ್ಸ್ಗಳು ಅವಶ್ಯಕವಾಗಿ ಬೇಕಾಗತ್ತೆ. ಅದರಲ್ಲೂ ನಾವು ಡೈಲಿ ತಿನ್ನುವ ಆಹಾರ ಪದಾರ್ಥದಲ್ಲಿ ವಿಟಮಿನ್ಸ್ಗಳು ಇದೆ ಅಂತ ನಾವು ಅಂದ್ಕೊಂಡಿರ್ತೀವಿ. ತುಂಬ ಜನ ಏನಂತಾರೆ, ನಾವು ತುಂಬ ಚೆನ್ನಾಗಿ ಊಟ ಮಾಡ್ತೀವಿ, ಇದರಿಂದ ನಮ್ಗೆ ಯಾವುದೇ ರೀತಿಯ ವಿಟಮಿನ್ಸ್ಗಳ ಕೊರತೆ ಇಲ್ಲ ಅಂತ ಅಂದ್ಕೊಳ್ತಾರೆ. ಆದರೆ ಪ್ರಾಪರಾಗಿ ಕರೆಕ್ಟಾಗಿರುವಂತಹ ವಿಟಮಿನ್ಸ್ ಯುಕ್ತ ಪದಾರ್ಥಗಳ ಸೇವನೆ ಮಾಡೋದು ತುಂಬಾ ಮುಖ್ಯ ಆಗಿರುತ್ತೆ. ನಮ್ಮ ದೇಹಕ್ಕೆ ಸರಿಯಾದ ಪ್ರಮಾಣದಲ್ಲಿ ಬೇಕಾದಂಥ ವಿಟಮಿನ್ಸ್ಗಳ ಕೊರತೆ ಉಂಟಾದರೆ ಆರೋಗ್ಯದಲ್ಲಿ ಹಲವಾರು ಸಮಸ್ಯೆಗಳು ಉಂಟಾಗತ್ತೆ. ನೀವು ವಿಟಮಿನ್ ಯುಕ್ತ ಪದಾರ್ಥಗಳ ಸೇವನೆ ಮಾಡೋದ್ರಿಂದ ನಿಮಗೆ ಕಾಯಿಲೆನೇ ಬರೋದಿಲ್ಲ. ಒಂದು ವೇಳೆ ಚಿಕ್ಕ ಪುಟ್ಟ ಕಾಯಿಲೆ ಬಂದರೂ ಕೂಡ ಯಾವುದೇ ರೀತಿಯ ಔಷಧಿಗಳನ್ನು ತೆಗೆದುಕೊಳ್ಳದೆ, ಮಾತ್ರೆಗಳನ್ನು ತೆಗೆದುಕೊಳ್ಳದೆ ಕಾಯಿಲೆಗಳು ದೂರ ಆಗತ್ತೆ, ನಿಮ್ಮ ಹತ್ರ ಬರೋದೇ ಇಲ್ಲ. ಹಾಗಾದರೆ ಬನ್ನಿ, ಅಂತಹ ಅದ್ಭುತವಾದಂಥ ವಿಟಮಿನ್ಸ್ಗಳು ಹೊಂದಿರುವಂತಹ ಪದಾರ್ಥಗಳು ಯಾವುವು ಅಂತ ಇವಾಗ ತಿಳ್ಕೊಳ್ಳೋಣ, ಒನ್ ಬೈ ಒನ್ ತಿಳ್ಕೊಳ್ಳೋಣ. ಇಲ್ಲಿ ನಾನು ಫಸ್ಟ್ ಹೇಳ್ತಾ ಇರೋದು ಶುಂಠಿ. ಶುಂಠಿ ಅಂತೂ ತುಂಬಾ ಔಷಧಿ ಗುಣದಿಂದ ಕೂಡಿದೆ. ಇದನ್ನು ನಾವು ಡೈಲಿ ಸೇವನೆ ಮಾಡ್ತಾ ಬಂದರೆ ಹಲವಾರು ಕಾಯಿಲೆಗಳನ್ನು ನಾವು ದೂರ ಇಡ್ಬೋದು. ಡೈಲಿ ನಾವು ಜಿಂಜರ್ ಟೀ ಅಥವಾ ಶುಂಠಿ ಟೀಯನ್ನು ಮಾಡ್ಕೊಂಡು ಕುಡಿದ್ರೆ ಥಂಡಿ, ಶೀತ, ನೆಗಡಿ, ಕಫ ಎಲ್ಲ ಕಡಿಮೆ ಆಗುತ್ತೆ. ಒಂದು ವೇಳೆ ನೀವು ಟೀ ಕುಡಿಯುವಂಥ ರೂಢಿ ಇಟ್ಕೊಂಡಿದ್ರೆ ಆ ಟೀ ಮಾಡ್ತೀರಲ್ಲ, ಆ ಟೈಮಲ್ಲಿ ಸ್ವಲ್ಪ ಶುಂಠಿ ಚೂರನ್ನು ಜಜ್ಜಿ ಅದರೊಳಗೆ ಹಾಕ್ಕೊಳ್ಳಿ. ಇಲ್ಲಾಂದರೆ ತುರಿದ್ಬಿಟ್ಟು ಆ ತುರಿಯನ್ನು ನೀವು ಟೀ ಒಳಗೆ ಹಾಕ್ಬಿಟ್ಟು ಕುದಿಸಿ ಕುಡಿಯೋದ್ರಿಂದ ಟೀ ಕೂಡ ತುಂಬ ಟೇಸ್ಟಿಯಾಗಿರುತ್ತೆ ಮತ್ತು ನಮ್ಮ ಆರೋಗ್ಯಕ್ಕೂ ಕೂಡ ತುಂಬಾ ಒಳ್ಳೆಯದು. ತುಂಬ ಜನಕ್ಕೆ ಗ್ಯಾಸ್ ಎಸಿಡಿಟಿ ಆಗ್ತಾ ಇರುತ್ತೆ, ಬ್ಲೋಟಿಂಗ್ ಆಗ್ತಾ ಇರುತ್ತೆ, ಕಾನ್ಸ್ಟಿಪೇಷನ್ ಇರುತ್ತೆ. ಅಂಥವರು ಶುಂಠಿಯನ್ನು ಊಟಕ್ಕಿಂತ ಮುಂಚೆ ಒಂದು ಚಿಕ್ಕ ಸ್ಲೈಸನ್ನು ಫಸ್ಟು ಶುಂಠಿಯನ್ನು ತಿಂದ್ಬಿಟ್ಟು ಆಮೇಲೆ ಊಟ ಮಾಡೋದ್ರಿಂದ ಗ್ಯಾಸ್ ಎಸಿಡಿಟಿ ಅಂತ ಸಮಸ್ಯೆಗಳು ಕಡಿಮೆ ಆಗುತ್ತೆ. ನಾವು ತಿಂದಂಥ ಆಹಾರ ಚೆನ್ನಾಗಿ ಡೈಜೆಸ್ಟ್ ಆಗುತ್ತೆ, ನಮ್ಮ ದೇಹದಲ್ಲಿ ಅದು ಎನರ್ಜಿಗೆ ಕನ್ವರ್ಟ್ ಆಗುತ್ತೆ. ಈ ಶುಂಠಿ ವಾತ ಮತ್ತು ಕಫವನ್ನು ಬ್ಯಾಲೆನ್ಸ್ ಮಾಡುತ್ತೆ. ಕಫವನ್ನು ಬ್ಯಾಲೆನ್ಸ್ ಮಾಡೋದ್ರಿಂದ ಮೊದಲೇ ಹೇಳಿದಾಗೆ ಥಂಡಿ ಶೀತ ಆಗೋದಿಲ್ಲ. ಮತ್ತು ವಾತವನ್ನು ಬ್ಯಾಲೆನ್ಸ್ ಮಾಡೋದ್ರಿಂದ ಕೈಕಾಲುಗಳಲ್ಲಿ ನೋವು ಬರೋದು, ಕೀಲುಗಳಲ್ಲಿ ನೋವು ಬರೋದು, ಇಂತಹ ಸಮಸ್ಯೆ ಬರೋದೇ ಇಲ್ಲ. ಇದರಿಂದ ಏನಾಗುತ್ತೆ, ಯಾವುದೇ ರೀತಿಯ ಸಮಸ್ಯೆ ಇಲ್ಲ ಅಂದರೆ ನಮ್ಮ ಬಾಡಿಯಲ್ಲಿ ಎನರ್ಜಿ ಹಾಗೆ ಉಳಿಯುತ್ತೆ, ನಾವು ಆರೋಗ್ಯವಾಗಿರಲು ತುಂಬಾ ಹೆಲ್ಪ್ ಆಗುತ್ತೆ. ನೆಕ್ಸ್ಟ್ ಎರಡನೇ ಪದಾರ್ಥ ಅಂದರೆ ಹಳದಿ ಅಥವಾ ಟರ್ಮರಿಕ್, ಅರಿಶಿನ ಪುಡಿ ಅಂತ ಹೇಳ್ತೀವಲ್ಲ, ಇದು ಅರಿಶಿನ ಕೊಂಬು ಕೂಡ ನಮ್ಮ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಈ ಟರ್ಮರಿಕ್ನಲ್ಲಿ ಕರ್ಕ್ಯುಮಿನ್ ಎನ್ನುವ ಒಂದು ಮೆಡಿಸಿನಲ್ ಪ್ರಾಪರ್ಟೀಸ್ ಇದೆ. ಇದು ನಮ್ಮ ದೇಹಕ್ಕೆ ಔಷಧಿಯಾಗಿ ಹಲವಾರು ಕಾಯಿಲೆಗಳು ಬರದಂತೆ ತಡೆಗಟ್ಟುತ್ತೆ, ಜೊತೆಗೆ ಅವುಗಳನ್ನು ವಾಸಿ ಮಾಡುವಂಥ ಗುಣವನ್ನು ಹೊಂದಿದೆ. ಉದಾಹರಣೆ ಹೇಳಬೇಕಂದ್ರೆ ಥಂಡಿ ಶೀತ ಆದರೆ ನಾವು ಅರಿಶಿನ ಪುಡಿ ಹಾಕ್ಕೊಂಡು ಹಾಲನ್ನು ಕುಡಿದ್ರೆ ಥಂಡಿ ಶೀತ ಬೇಗ ಕಡಿಮೆ ಆಗುತ್ತೆ. ಗಂಟಲು ಕೆರೆತ ಆಗಿದ್ದರೆ, ಒಂದು ವೇಳೆ ಗಾಯ ಆಗಿದ್ರೂ ಕೂಡ ಹಳದಿಯನ್ನು ನಾವು ಅದಕ್ಕೆ ಅಪ್ಲೈ ಮಾಡೋದ್ರಿಂದ ಗಾಯ ಕೂಡ ವಾಸಿಯಾಗುತ್ತೆ. ಒಂದು ವೇಳೆ ನಮಗೆ ಜಾಯಿಂಟ್ ಪೇನ್ ಆಗಿದ್ದರೆ, ಮಂಡಿ ನೋವಾಗಿದ್ದರೆ ಹಳದಿ ಮತ್ತು ಬೆಲ್ಲವನ್ನು ಮಿಕ್ಸ್ ಮಾಡಿ ಸ್ವಲ್ಪ ಕುದಿಸಿ ಅದನ್ನು ಕೈ ಕಾಲುಗಳಿಗೆ ಅಪ್ಲೈ ಮಾಡೋದ್ರಿಂದ, ಆ ಪ್ಲೇಸಿಗೆ ಅಪ್ಲೈ ಮಾಡೋದ್ರಿಂದ ನೋವು ಕಡಿಮೆ ಆಗುತ್ತೆ. ಅರಿಶಿನ ಪುಡಿಯಲ್ಲಿ ರಿಚ್ ಆದಂಥ ಆ್ಯಂಟಿ ಬ್ಯಾಕ್ಟೀರಿಯಲ್ ಪ್ರಾಪರ್ಟೀಸ್ ಇದೆ. ನಮ್ಮ ಬಾಡಿ ಡಿಟಾಕ್ಸ್ ಆಗಬೇಕು ಅಂತಂದರೆ ಒಂದು 4-5 ದಿವಸ ನಾವು ಅರಿಶಿನ ಪುಡಿಯನ್ನು ಚುಟಿಗೆಯಷ್ಟು ಅರಿಶಿನ ಪುಡಿಯನ್ನು ನೀರಿನಲ್ಲಿ ಮಿಕ್ಸ್ ಮಾಡಿ ಆ ನೀರನ್ನು ಬೆಳಗ್ಗೆ ಎದ್ದು ಖಾಲಿ ಹೊಟ್ಟೆಯಲ್ಲಿ ಕುಡಿಯೋದ್ರಿಂದ ನಮ್ಮ ಬಾಡಿ ತುಂಬ ಚೆನ್ನಾಗಿ ಡಿಟಾಕ್ಸ್ ಆಗುತ್ತೆ. ನಮ್ಮ ಬಾಡಿ ಫ್ರೆಶ್ ಆಗಲಿಕ್ಕೆ ಕೂಡ ಇದು ತುಂಬಾ ಒಳ್ಳೆಯದು. ಇನ್ನು ಈ ಅರಿಶಿಣದ ಪುಡಿ ನಮ್ಮ ಸ್ಕಿನ್ ಹೆಲ್ತಿಗೆ ತುಂಬಾ ಒಳ್ಳೆಯದು. ನಮ್ಮ ಮುಖದಲ್ಲಿ ಯಾವುದೇ ಸಮಸ್ಯೆ ಆಗಿದ್ರು, ನಮ್ಮ ಮುಖ ತುಂಬ ಗ್ಲೋಯಿಂಗ್ ಆಗಿ ಶೈನಿಂಗ್ ಆಗಬೇಕು ಅಂದರೂ ಕೂಡ ಅರಿಶಿನ ಪುಡಿಯನ್ನು ನಾವು ಫೇಸಿಗೆ ಅಪ್ಲೈ ಮಾಡೋದ್ರಿಂದ ನಮ್ಮ ಮುಖ ತುಂಬ ಚೆನ್ನಾಗಾಗತ್ತೆ. ಯಾವುದೇ ಸಮಸ್ಯೆ ಇದ್ದರೂ ಕೂಡ ಕಡಿಮೆ ಆಗುತ್ತೆ. ವಿಟಮಿನ್ಸ್ಗಳ ಭಂಡಾರ ಅಂತಲೇ ಹೇಳ್ಬೋದು. ಆಯುರ್ವೇದದಲ್ಲಿ ಇದರ ರಸಾಯನವನ್ನು ತಯಾರಿ ಮಾಡ್ತಾರೆ. ವಾತ, ಪಿತ್ತ, ಕಫ ಮೂರು ದೋಷವನ್ನು ಕಡಿಮೆ ಮಾಡುವಂಥ ಗುಣ ಬರೀ ನಲ್ಲಿಕಾಯಲ್ಲಿ ಮಾತ್ರ ಇದೆ. ನೀವು ಡೈಲಿ 1 ಅಥವಾ 2 ನಲ್ಲಿಕಾಯಿನ ತಿಂತಾ ಬಂದರೆ ತುಂಬಾ ನಮಗೆ ಇದರಿಂದ ಹೆಲ್ತ್ ಬೆನಿಫಿಟ್ಸ್ ಉಂಟಾಗುತ್ತೆ. ಕಾರಣ ಇದರಲ್ಲಿ ರಿಚ್ ಆದಂಥ ವಿಟಮಿನ್ ಸಿ ಅಂಶ ಇದೆ ಮತ್ತು ಆ್ಯಂಟಿ ಆಕ್ಸಿಡೆಂಟ್ಸ್ನಿಂದ ಕೂಡಿದೆ. ಅದಲ್ಲದೆ ಬಾಡಿಯಲ್ಲಿರುವಂಥ ಟಾಕ್ಸಿನನ್ನು ಎಲಿಮಿನೇಟ್ ಮಾಡಲಿಕ್ಕೆ ಕೂಡ ಇದು ತುಂಬಾ ಒಳ್ಳೆಯದು. ನೀವು ನಲ್ಲಿಕಾಯಿನ ಉಪ್ಪಿನಕಾಯಿ ಹಾಕೊಳ್ಳೋದ್ರು ತಿನ್ಬೋದು, ಇಲ್ಲ ನಲ್ಲಿಕಾಯಿನ ಅದನ್ನು ಒಣಗಿಸಿ ತಿನ್ಬೋದು, ಜ್ಯೂಸ್ ಮಾಡ್ಕೊಂಡು ಕುಡಿಬೋದು, ಮುರಬ್ಬ ಮಾಡ್ಕೊಳ್ಬೋದು, ಮತ್ತು ಜಾಮ್ ಮಾಡ್ಕೊಂಡು ಕೂಡ ತಿನ್ಬೋದು.
ನಲ್ಲಿಕಾಯಿ ಶುಗರ್
ಇರೋರು ಕೂಡ ನಲ್ಲಿಕಾಯಿನ ತಿನ್ಬೋದು. ಅದರಲ್ಲಿ ಸಿಗುವಂಥ ವಿಟಮಿನ್ಸ್ಗಳು, ನ್ಯೂಟ್ರಿಯೆಂಟ್ಸ್ಗಳನ್ನು ಆರಾಮಾಗಿ ಇವರು ತೆಗೆದುಕೊಂಡು ಆರೋಗ್ಯವನ್ನು ಕಾಪಾಡ್ಕೊಳ್ಬೋದು. ಆದರೆ ಮುರಬ್ಬ ಅಥವಾ ಜಾಮನ್ನು ಅವಾಯ್ಡ್ ಮಾಡಿ. ಆಯುರ್ವೇದದಲ್ಲಂತೂ ತುಂಬಾ ಹೇಳಿದರೆ ನಲ್ಲಿಕಾಯಿ ನಮ್ಮ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ವಾತ, ಪಿತ್ತ, ಕಫ ಈ ಮೂರೂ ದೋಷವನ್ನು ಕಡಿಮೆ ಮಾಡುತ್ತೆ. ಹಾಗಾಗಿ ನಲ್ಲಿಕಾಯಿ ಅಂತೂ ತುಂಬಾ ನಮ್ಮ ದೇಹದ ಆರೋಗ್ಯಕ್ಕೆ ಒಳ್ಳೆಯದು. ನೆಕ್ಸ್ಟ್ ನಾವು ತಿಳಿದುಕೊಳ್ಳಬೇಕಾದಂಥ ಸೂಪರ್ ಫುಡ್ ಅಂತ ಅಂದರೆ ರಾಗಿ. ರಾಗಿನಂತೂ ಪ್ರತಿಯೊಬ್ಬರೂ ಸೇವನೆ ಮಾಡ್ಬೋದು. ಇದರಲ್ಲಿ ರಿಚ್ ಆದಂಥ ಐರನ್ ಅಂಶ ಇದೆ. ಅದ್ರ ಜೊತೆಗೆ ಬಿ ಕಾಂಪ್ಲೆಕ್ಸ್ ಕೂಡ ಈ ರಾಗಿಯಲ್ಲಿದೆ. ನಮ್ಮ ದೇಹ ತನಗೆ ತಾನೇ ಬಿ ಕಾಂಪ್ಲೆಕ್ಸ್ ಉತ್ಪತ್ತಿ ಮಾಡುವಂತಹ ಒಂದು ಕ್ಷಮತೆಯನ್ನು ಹೊಂದಿದೆ. ಆದರೆ ನಾವು ಸೇವಿಸುವಂಥ ಆಹಾರ ಪದಾರ್ಥ ಅದಾಗಿರಬೇಕು. ಅಂದರೆ ನಾವು ರಾಗಿ ಸೇವನೆ ಮಾಡೋದ್ರಿಂದ ಆರಾಮಾಗಿ ನಮ್ಮ ದೇಹ ನಮಗೆ ಬೇಕಾದಂಥ ಬಿ ಕಾಂಪ್ಲೆಕ್ಸನ್ನು ಉತ್ಪತ್ತಿ ಮಾಡುತ್ತೆ. ದೇಹ ತಂಪಾಗಿರಲು, ಮೂಳೆಗಳು ಗಟ್ಟಿಯಾಗಿರಲು ಕೂಡ ರಾಗಿ ತುಂಬಾ ಒಳ್ಳೆಯದು. ನಾವು ರಾಗಿ ಗಂಜಿ ಮಾಡ್ಕೊಂಡು ಕುಡಿಬೋದು, ರಾಗಿ ಮುದ್ದೆ, ರಾಗಿ ದೋಸೆ, ರಾಗಿ ಉಪ್ಪಿಟ್ಟು, ರಾಗಿ ಇಡ್ಲಿ, ಈ ರೀತಿ ಅನೇಕ ರೀತಿಯಲ್ಲಿ ನಾವು ರಾಗಿ ಸೇವನೆ ಮಾಡ್ಬೋದು.
ಹೀಗೆ
ರಾಗಿಯಲ್ಲಿ ರಿಚ್ ಆದಂಥ ನ್ಯೂಟ್ರಿಯೆಂಟ್ಸ್ ಇದೆ, ವಿಟಮಿನ್ಸ್ ಇದೆ, ಮಿನರಲ್ಸ್ ಇದೆ, ಆ್ಯಂಟಿ ಆಕ್ಸಿಡೆಂಟ್ಸ್ ಇದೆ. ಹಾಗಾಗಿ ನಮ್ಮ ಡಯಟಲ್ಲಿ ರಾಗಿ ಸೇವನೆ ಮಾಡುವುದು ತುಂಬಾ ಒಳ್ಳೆಯದು. ಈ ರಾಗಿ ಸೇವನೆಯಲ್ಲಿ ಒಂದು ಚಿಕ್ಕ ಸಮಸ್ಯೆ ಇದೆ, ಅಂದರೆ ಇದು ನಿಧಾನವಾಗಿ ಡೈಜೆಸ್ಟ್ ಆಗುತ್ತೆ. ಹಾಗಾಗಿ ನಾವು ರಾಗಿಯನ್ನು ಆದಷ್ಟು ಹಗಲಿನ ಹೊತ್ತು ಸೇವನೆ ಮಾಡಬೇಕು. ರಾತ್ರಿ ಹೊತ್ತು ಸೇವನೆ ಮಾಡುವುದರಿಂದ ಡೈಜೆಸ್ಟ್ ಆಗೋದು ನಿಧಾನ ಆಗಬಹುದು. ತುಂಬ ಕೆಲವರಿಗೆ ರಾಗಿ ಸೇವನೆ ಮಾಡೋದು ಅಷ್ಟಿಷ್ಟ ಆಗಲ್ಲ, ಕೆಲವರಿಗೆ ಕಾನ್ಸ್ಟಿಪೇಷನ್ ಉಂಟಾಗತ್ತೆ ಅಂತಾರೆ. ಅಂಥವರು ಸ್ವಲ್ಪ ಸ್ವಲ್ಪ ತಿನ್ನುವುದನ್ನು ರೂಢಿ ಮಾಡ್ಕೋಬೇಕು. ದಿನಾ ಸ್ವಲ್ಪ ಸ್ವಲ್ಪ ತಿಂದು ತಿಂದು ಆಮೇಲೆ ಅವರಿಗೆ ದೇಹಕ್ಕೆ ಒಗ್ಗತ್ತೆ. ರಾಗಿ ತಿನ್ನುವುದ್ರ ಜೊತೆಗೆ ತರಕಾರಿನ ಜಾಸ್ತಿ ಸೇವನೆ ಮಾಡ್ತಾ ಬಂದರೆ ಕಾನ್ಸ್ಟಿಪೇಷನ್ ಕೂಡ ಕಡಿಮೆ ಆಗುತ್ತೆ. ನೆಕ್ಸ್ಟ್ ನಾವು ತುಂಬಾ ರಿಚ್ ಆದಂಥ ವಿಟಮಿನ್ಸ್ ಯುಕ್ತ ಪದಾರ್ಥ ಸೇವನೆ ಮಾಡಬೇಕು ಅಂದರೆ ನುಗ್ಗೆ ಸೊಪ್ಪು. ಸೊಪ್ಪಿನಲ್ಲಿ ನುಗ್ಗೆ ಸೊಪ್ಪು ನಂಬರ್ 1 ಅಂತಲೇ ಹೇಳ್ಬೋದು. ಇದರಲ್ಲಿ ರಿಚ್ ಆದಂಥ ಐರನ್ ಕಂಟೆಂಟ್ ಇದೆ.
ನುಗ್ಗೆ ಸೊಪ್ಪನ್ನು
ಹಿಂದಿನ ಕಾಲದಿಂದನೂ ಬಳಸ್ತಾ ಇದ್ರು. ಅಂದರೆ ಸೈನಿಕರು ಗಟ್ಟಿಮುಟ್ಟಾಗಿ ಆರೋಗ್ಯವಾಗಿರಬೇಕು ಅಂದರೆ ನುಗ್ಗೆ ಸೊಪ್ಪನ್ನು ಬಳಸ್ತಾ ಇದ್ರು ಅಂತ ಹೇಳಿ ಹೇಳ್ತಾರೆ.
ಈ ನುಗ್ಗೆ ಸೊಪ್ಪಿನ ಮರವನ್ನು ಮಲ್ಟಿ ವಿಟಮಿನ್ಸ್ ಟ್ರೀ ಅಂತ ಹೇಳ್ತಾರೆ. ಯಾಕಂದರೆ ನಾವು ನುಗ್ಗೆ ಸೊಪ್ಪಿನ ಎಲೆಯಿಂದ, ನುಗ್ಗೆ ಸೊಪ್ಪಿನ ಹೂವನ್ನು, ಕಾಯನ್ನು, ನುಗ್ಗೆ ಮರದಲ್ಲಿ ಬರುವಂಥ ಗಮ್ ಕೂಡ ಔಷಧಿ ಗುಣವನ್ನು ಹೊಂದಿದೆ. ಅದರಲ್ಲೂ ನುಗ್ಗೆ ಸೊಪ್ಪಿನಲ್ಲಿ ರಿಚ್ ಆದಂಥ ವಿಟಮಿನ್ಸ್ಗಳು, ನ್ಯೂಟ್ರಿಯೆಂಟ್ಸ್ಗಳು ತುಂಬ ಇರುವುದರಿಂದ ನಮ್ಮ ಇಡೀ ಬಾಡಿ ಹೆಲ್ತಿಗೆ, ನಮ್ಮ ಬೋನ್ಸಿಗೆ ತುಂಬ ಒಳ್ಳೆಯದು. ಫಾರಿನ್ ಕಂಟ್ರೀಸಲ್ಲಿ ಈ ನುಗ್ಗೆ ಸೊಪ್ಪಿನ ಪೌಡರಿಗೆ ತುಂಬಾ ವ್ಯಾಲ್ಯೂ ಇದೆ. ಹಾಗಾಗಿ ತುಂಬಾ ರೇಟ್ ಕೂಡ ಇದಕ್ಕೆ ಇದೆ. ನಮ್ಮ ರೈತರು ಈ ನುಗ್ಗೆ ಸೊಪ್ಪನ್ನು ಬೆಳೆದ್ಬಿಟ್ಟು ಅದರ ಪೌಡ್ರನ್ನ ತಯಾರಿ ಮಾಡಿ ಎಕ್ಸ್ಪೋರ್ಟ್ ಕೂಡ ಮಾಡ್ತಾ ಇದ್ದಾರೆ. ಇನ್ನು ಮುಂದೆ ನಾವು ನುಗ್ಗೆ ಸೊಪ್ಪಾಗಲಿ, ನುಗ್ಗೆಕಾಯಿ ಆಗಲಿ ಎಲ್ಲಿ ಸಿಕ್ಕರೂ ಬಿಡಬಾರ್ದು, ಚೆನ್ನಾಗಿ ನಾವು ಅದನ್ನು ಬಳಸ್ಕೊಳ್ಬೇಕು. ಅದರಲ್ಲೂ ನುಗ್ಗೆ ಸೊಪ್ಪಲ್ಲಂತೂ ನ್ಯೂಟ್ರಿಯೆಂಟ್ಸ್ಗಳು, ವಿಟಮಿನ್ಸ್ಗಳು ಸಿಕ್ಕಾಪಟ್ಟೆ ಇದೆ. ಹಾಗಾಗಿ ನಾವು ಅದನ್ನು ತಪ್ಪದೇ ಸೇವನೆ ಮಾಡೋದು ತುಂಬಾ ಒಳ್ಳೆಯದು. ಹಾರ್ಟಿಗೆ, ಬಿಪಿಗೆ, ನ್ಯೂರೋ ಸಿಸ್ಟಮ್ ಇಂಪ್ರೂವ್ ಆಗಲಿಕ್ಕೂ ಕೂಡ ನುಗ್ಗೆ ಸೊಪ್ಪು ತುಂಬಾ ಒಳ್ಳೆಯದು.
ನೆಕ್ಸ್ಟ್
ನಾವು ತಿನ್ನಬೇಕಾದಂತಹ ತರಕಾರಿ ಅಂದರೆ ಬೀಟ್ರೋಟ್. ಇದು ನಮ್ಮ ಬ್ಲಡ್ಡನ್ನು ಪ್ಯೂರಿಫೈ ಮಾಡುತ್ತೆ ಮತ್ತು ಹಿಮೋಗ್ಲೋಬಿನ್ ಲೆವೆಲನ್ನು ಮೇಂಟೈನ್ ಮಾಡಲಿಕ್ಕೆ ಯಾರಿಗೆ ಅನಿಮಿಯಾ ಆಗಿದೆ, ರಕ್ತಹೀನತೆ ಆಗಿದೆ ಅಂದರೆ ಡಾಕ್ಟ್ರು ಸಜೆಸ್ಟ್ ಮಾಡ್ತಾರೆ, ನೀವು ಬೀಟ್ರೋಟ್ ಜ್ಯೂಸ್ ಕುಡೀರಿ ಅಂತ ಹೇಳಿ. ವಿಟಮಿನ್ B12ನ ಸಮಸ್ಯೆ ಆಗಿದ್ರೂ ಕೂಡ ಬೀಟ್ರೋಟ್ ಜ್ಯೂಸ್ ತುಂಬಾ ಒಳ್ಳೆಯದು.
ಬೀಟ್ರೂಟ್.
ನರ್ವ್ಸನ್ನು ಡೈಲೇಟ್ ಮಾಡುತ್ತೆ, ಅಂದರೆ ನರ್ವ್ಸನ್ನು ರಿಲೀಫ್ ಮಾಡಲಿಕ್ಕೂ ಕೂಡ ಇದು ತುಂಬಾ ಒಳ್ಳೆಯದು. ಅಂದರೆ ನಮ್ಮ ಹೃದಯದಿಂದ ಬ್ಲಡ್ ಪಂಪ್ ಆಗ್ತಾ ಇರುತ್ತಲ್ಲ, ಅದು ನಮ್ಮ ರಕ್ತನಾಳಗಳಲ್ಲಿ ಸರಾಗವಾಗಿ ಪಾಸ್ ಆಗಲಿಕ್ಕೆ ಈ ಬೀಟ್ರೋಟ್ ತುಂಬ ಸಹಕಾರಿಯಾಗತ್ತೆ. ನಮ್ಮ ಮುಖ ಡಲ್ ಆಗಿದ್ರೆ, ನಮಗೆ ವಿಪರೀತವಾದಂಥ ಸುಸ್ತು, ನಿಶಕ್ತಿ ಆಗ್ತಾ ಇದ್ರೂ ಕೂಡ ನೀವು ಬೀಟ್ರೋಟ್ ಜ್ಯೂಸನ್ನು ಕುಡಿತಾ ಬನ್ನಿ, ನಿಮ್ಗೆ ಎಷ್ಟು ಎನರ್ಜಿ ಬರುತ್ತೆ ಅಂತ.
ನೆಕ್ಸ್ಟ್
ಸೂಪರ್ ಆಗಿರುವಂಥ ಹಣ್ಣು ಅಂತಂದರೆ ದಾಳಿಂಬೆ ಹಣ್ಣು. ದಾಳಿಂಬೆ ಹಣ್ಣು ಸೇವನೆ ಮಾಡೋದ್ರಿಂದ ನಮ್ಮ ಬ್ಲಡ್ ಪ್ಯೂರಿಫೈ ಆಗುತ್ತೆ.
ರಕ್ತಹೀನತೆ
ಉಂಟಾಗಿದೆ ಅಂತ ಅಂದರೆ ಡಾಕ್ಟ್ರು ಈ ದಾಳಿಂಬೆ ಹಣ್ಣಿನ ಜ್ಯೂಸ್ ಕುಡೀರಿ ಅಂತ ಹೇಳ್ತಾರೆ. ದಾಳಿಂಬೆ ಹಣ್ಣಿನ ಜ್ಯೂಸ್ ಕುಡಿಯೋದ್ರಿಂದ ನಮಗಿರುವಂಥ ವೀಕ್ನೆಸ್ಸು, ಸುಸ್ತು ಎಲ್ಲ ಕಡಿಮೆ ಆಗುತ್ತೆ. ಅದರಲ್ಲೂ ಮಹಿಳೆಯರ ಆರೋಗ್ಯಕ್ಕಂತೂ ದಾಳಿಂಬೆ ಹಣ್ಣು ತುಂಬಾ ಒಳ್ಳೆಯದು. ಈ ದಾಳಿಂಬೆ ಹಣ್ಣಲ್ಲಿರುವಂಥ ವಿಟಮಿನ್ಸ್ಗಳು ನಮ್ಮ ಸ್ಕಿನ್ನಿಗೆ, ನಮ್ಮ ಹಲ್ಲಿಗೆ ಮತ್ತು ನಮ್ಮ ಡೈಜೆಷನ್ ಸಿಸ್ಟಮಿಗೆ ಕೂಡ ತುಂಬಾ ಒಳ್ಳೆಯದು. ಇನ್ನು ತರಕಾರಿಗಳಲ್ಲಿ ಸೂಪರ್ ತರಕಾರಿ ಅಂತಂದರೆ ಬೆಂಡೆಕಾಯಿ.
ನೀವು
ಬೆಂಡೆಕಾಯಿಯನ್ನು ತಿನ್ನುವುದರಿಂದ ನಿಮ್ಮ ಮೋಷನ್ ಕೂಡ ತುಂಬ ಚೆನ್ನಾಗಿ ಆಗತ್ತೆ. ಅದಲ್ಲದೆ ನಾವು ತಿಂದಂಥ ಆಹಾರ ನಿಧಾನವಾಗಿ ಹೊಟ್ಟೆಯಲ್ಲಿ ಬೌಲ್ ಮೂಮೆಂಟ್ಸ್ ಕರೆಕ್ಟಾಗಿ ಆಗಬೇಕು ಅಂದರೆ ಬೆಂಡೆಕಾಯಿ ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ.
ಅಂದರೆ
ಬೆಂಡೆಕಾಯಿ ಸೇವನೆ ಶುಗರ್ ಇರೋರಿಗೂ ಒಳ್ಳೆಯದು, ಅಸ್ತಮ ಇರೋರಿಗೂ ತುಂಬಾ ಒಳ್ಳೆಯದು. ಅಂದರೆ ಅಸ್ತಮ ಇರೋರಿಗೆ ಹೇಗಪ್ಪ ಅಂತ ಅಂದರೆ ಉಸಿರಾಟದ ಟ್ರ್ಯಾಕ್ ಕ್ಲಿಯರ್ ಆಗಲಿಕ್ಕೆ, ಉಸಿರಾಟ ಸರಾಗವಾಗಿ ಆಗಲಿಕ್ಕೆ ಬೆಂಡೆಕಾಯಿ ತುಂಬ ಒಳ್ಳೆಯದು.
ಉಸಿರಾಟ
ಈ ಬೆಂಡೆಕಾಯಿ ಪ್ರೆಗ್ನೆಂಟ್ ಇರುವಂಥ ವುಮೆನ್ಸಿಗೆ ಕೂಡ ತುಂಬ ಒಳ್ಳೆಯದು. ವಾರದಲ್ಲಿ 2 ಸಲ ಬೆಂಡೆಕಾಯಿನ ಸೇವನೆ ಮಾಡಿದರೆ ಹುಟ್ಟುವಂಥ ಮಕ್ಕಳ ನರ್ವ್ಸ್ ತುಂಬ ಸ್ಟ್ರಾಂಗ್ ಆಗುತ್ತೆ.
ನೆಕ್ಸ್ಟ್
ನೆಕ್ಸ್ಟ್ ನಾನು 2 ಡ್ರೈ ಫ್ರೂಟ್ಸ್ ಬಗ್ಗೆ ಹೇಳ್ತೀನಿ. ಡ್ರೈ ಫ್ರೂಟ್ಸ್ ಎಲ್ಲದೂ ಒಳ್ಳೆಯದೇ. ಅದರಲ್ಲಿ ರಿಚ್ ಆದಂಥ ಒಮೆಗಾ 3 ಫ್ಯಾಟಿ ಆ್ಯಸಿಡ್ ಇರುತ್ತೆ, ಜೊತೆಗೆ ನ್ಯೂಟ್ರಿಯೆಂಟ್ಸ್ ಇರುತ್ತೆ, ವಿಟಮಿನ್ಸ್ ಇರುತ್ತೆ. ಅದರಲ್ಲೂ ಮುಖ್ಯವಾಗಿ 2 ಡ್ರೈ ಫ್ರೂಟ್ಸಲ್ಲಿ ಮೊದಲನೇದು ಅಂಜೂರ. ಈ ಅಂಜೂರ ಕಾನ್ಸ್ಟಿಪೇಷನಿಗೆ ತುಂಬಾ ಒಳ್ಳೆಯದು.
ಅಂದರೆ ರಾತ್ರಿ 2 ಅಂಜೂರವನ್ನು ನೀರಲ್ಲಿ ನೆನೆಸಿಟ್ಟು ಬೆಳಗ್ಗೆ ಅಂಜೂರವನ್ನು ಸೇವನೆ ಮಾಡ್ತಾ ಬಂದರೆ ಮಲಬದ್ಧತೆ ಸಮಸ್ಯೆ ಕಡಿಮೆ ಆಗುತ್ತೆ.
ಯಾವಾಗ
ಕಾನ್ಸ್ಟಿಪೇಷನ್ ಕಡಿಮೆ ಆಗುತ್ತೋ ನಮ್ಮ ದೇಹ ಫ್ರೆಶ್ ಆಗುತ್ತೆ, ನಮಗಿರುವಂಥ ಎಲ್ಲ ಸಮಸ್ಯೆಗಳು ಕಡಿಮೆ ಆಗುತ್ತೆ.
ಅದರಲ್ಲೂ
ಮಹಿಳೆಯರಿಗೆ ಮೆನೋಪಾಸ್ ಆದಮೇಲೆ ಹಲವಾರು ಸಮಸ್ಯೆಗಳು ಕಡಿಮೆ ಆಗಬೇಕು ಅಂದರೆ ಅವರು ಅಂಜೂರದ ಸೇವನೆ ಮಾಡ್ತಾ ಬಂದರೆ ಮುಂದೆ ಅವರಿಗೆ ಯಾವುದೇ ರೀತಿಯ ಸಮಸ್ಯೆಗಳು ಬರುವುದಿಲ್ಲ.
ಎರಡನೆಯ
ಡ್ರೈ ಫ್ರೂಟ್ಸ್ ಅಂತ ಅಂದರೆ ಖರ್ಜೂರ. ಖರ್ಜೂರ ಅಂತೂ ಎಲ್ಲರಿಗೂ ಗೊತ್ತಿದೆ. ಇಮ್ಮಿಡಿಯೇಟ್ ಆದಂಥ ಒಂದು ಎನರ್ಜಿ ತಾಕತ್ತು ಕೊಡಲಿಕ್ಕೆ ಖರ್ಜೂರ ತುಂಬಾ ಒಳ್ಳೆಯದು. ಖರ್ಜೂರದಲ್ಲಿ ರಿಚ್ ಆದಂಥ ನ್ಯೂಟ್ರಿಯೆಂಟ್ಸ್ಗಳು, ವಿಟಮಿನ್ಸ್ಗಳು, ಐರನ್ ಕಂಟೆಂಟ್ ತುಂಬಾ ಇದೆ. ಇಮಿಡಿಯೇಟ್ ಆದಂಥ ಎನರ್ಜಿ ಬರಬೇಕು ಅಂತಂದರೆ ಖರ್ಜೂರವನ್ನು ನಾವು ತಿನ್ನಬೇಕು. ಅದರಲ್ಲೂ ಖರ್ಜೂರ ಶುಗರ್ ಪೇಷೆಂಟ್ ಆಗಿದ್ದರೆ ತಿಂದೇ ಇರೋದು ತುಂಬಾ ಒಳ್ಳೆಯದು.
ಉಳಿದವರು
1 ಅಥವಾ 2 ದಿನದಲ್ಲಿ ತೆಗೆದುಕೊಂಡ್ರೆ ಸಾಕು. ಜಾಸ್ತಿ ತಗೊಂಡ್ರೂ ಕೂಡ ಕ್ಯಾಲರಿ ಜಾಸ್ತಿಯಾಗಿ ವೆಯ್ಟ್ ಜಾಸ್ತಿ ಆಗುವಂಥ ಸಾಧ್ಯತೆ ಇರುತ್ತೆ.
ಇವೇ ನೋಡಿ
ಸೂಪರ್ ಡೂಪರ್ ಫುಡ್ ಐಟಮ್ಸ್ಗಳು ನೋಡಿದ್ರಲ್ಲ ಫ್ರೆಂಡ್ಸ್, ನಾವು ಡೈಲಿ ತಿನ್ನುವ ಆಹಾರ ಪದಾರ್ಥಗಳಲ್ಲಿ ಈ ಆಹಾರ ಪದಾರ್ಥಗಳನ್ನು ನಿಯಮಿತವಾಗಿ ನಾವು ತಿಂತಾ ಬಂದರೆ ನಮ್ಮಲ್ಲಿ ಯಾವುದೇ ರೀತಿಯ ನ್ಯೂಟ್ರಿಯೆಂಟ್ಸ್ಗಳ, ವಿಟಮಿನ್ಸ್ಗಳ ಕೊರತೆ ಉಂಟಾಗಿದ್ರೂ ಕೂಡ ಕರೆಕ್ಟ್ ಆಗುತ್ತೆ, ತುಂಬ ಚೆನ್ನಾಗಿ ಇರುತ್ತೆ.
ನಮ್ಮ ಆರೋಗ್ಯ
ಇಲ್ಲಿ ಹೇಳಿರುವ ಎಲ್ಲ ಪದಾರ್ಥಗಳು ತುಂಬಾ ರುಚಿಯಾಗಿರುತ್ತೆ. ಹಾಗಂತ ಹೇಳಿ ಜಾಸ್ತಿ ತಿನ್ನಬಾರ್ದು, ಸರಿಯಾದ ಪ್ರಮಾಣದಲ್ಲಿ ಸೇವನೆ ಮಾಡ್ತಾ ಬಂದರೆ ನಮ್ಮ ಆರೋಗ್ಯ ತುಂಬ ಚೆನ್ನಾಗಿ ಇಂಪ್ರೂವ್ ಆಗುತ್ತೆ. ಇದುವರೆಗೂ ನನ್ನ ವಿಡಿಯೋ ನೋಡೋದಕ್ಕೆ ನಿಮಗೆಲ್ಲರಿಗೂ ಧನ್ಯವಾದಗಳು. ಇದೇ ರೀತಿಯ ಉತ್ತಮ ಮಾಹಿತಿಗಳ ವಿಡಿಯೋಗಳಿಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಭೇಟಿ ಹೋಗೋಣ ಹೊಸದೊಂದು ವಿಡಿಯೋದೊಂದಿಗೆ. Till then be happy, take care, bye.